Hello friends, ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಾ? ನೋಡಿ, ಮೊದಲೆಲ್ಲ ಈ ಒಂದು ಹಾಲಿನ ಪ್ಯಾಕೆಟ್ಗೆ ಟ್ವೆಂಟಿ ಟೂ ರುಪೀಸ್ ಇತ್ತು, ಅಂದರೆ ಇಪ್ಪತ್ತೆರಡು ರೂಪಾಯಿ ಇತ್ತು. ಇವಾಗ ಬಂದುಬಿಟ್ಟು ಇದಕ್ಕೆ ಇಪ್ಪತ್ತ್ನಾಲ್ಕು ರೂಪಾಯಿ ಆಗಿದೆ, ಸರ್ಕಾರ ಮಾಡಿದ್ದಾರೆ. ಅಂದರೆ ಇದರಲ್ಲಿ ಎರಡು ರೂಪಾಯಿ ರೇಟ್ ಜಾಸ್ತಿ ಮಾಡಿಬಿಟ್ಟು, ಅಂದರೆ ಐವತ್ತು ಎಮ್ ಎಲ್ ಇದಕ್ಕೆ ಜಾಸ್ತಿ ಕೂಡ ಇದರಲ್ಲಿ ಕೊಡ್ತಾ ಇದ್ದಾರೆ. ನಾವಿವಾಗ ನೋಡೋಣ ಅದು ಐವತ್ತು ಎಮ್ ಎಲ್ ಎಷ್ಟು ಎಷ್ಟಾಗುತ್ತೆ ಅಂತೇಳಿ, ಅಂದರೆ ಎಷ್ಟು ಕ್ವಾಂಟಿಟಿ ಇದೆ, ಒಂದು ಟೀ ಆದರೂ ಮಾಡ್ಬೋದು ಅಂತೇಳಿ. ನಿಮಗೆ ಈ ಕಡೆ ನೋಡಿ, ಈ ಈ ಕಡೆ ಕಾಣ್ಬೋದು ನೋಡಿ, ಎಲ್ಲಿ ಚಿಕ್ಕದಾಗಿ ಇಲ್ಲಿ ಈ ರೀತಿ ಮೆನ್ಷನ್ ಮಾಡಿದ್ದಾರೆ ನೋಡಿ. ಇಲ್ಲಿ ನೋಡಿ ನೋಡಿ ಇಲ್ಲಿ ನೋಡಿ, ಕ್ವಾಂಟಿಟಿ ಬಂದುಬಿಟ್ಟು received quantity, received net quantity fif five hundred fifty M L ಅಂತ ಇದೆ ನೋಡಿ. ಇಲ್ಲಿ ನಿಮಗೆ ನೀಟಾಗಿ ಕಾಣ್ಬೋದು. ಸೊ ಪ್ಯಾಕೆಟಲ್ಲಿ ಐವತ್ತು ಎಮ್ ಎಲ್ ಜಾಸ್ತಿ ಇದೆ. ಸೊ ನಾವು ನೋಡೋಣ ಇವಾಗ. ನೋಡಿ, ಇವಾಗ ಒಂದು ಗ್ಲಾಸಿಗೆ ಬಂದುಬಿಟ್ಟು ನಾನು ಏನು ಮಾಡಿದ್ದೀನಿ ಅಂದರೆ, ಈ ರೀತಿ ನೋಡಿ, ಈ ಗ್ಲಾಸ್ ಇದೆಯಲ್ಲ, ಇದಕ್ಕೆ ನಾನು ರಬ್ಬರ್ ಹಾಕಿಟ್ಟಿದ್ದೇನೆ. ಇದು ಕರೆಕ್ಟಾಗಿ ಮೆಜರ್ಮೆಂಟು ಮಾಡಿಟ್ಟಿದ್ದು. ಅಂದರೆ ನಮ್ಮ ಈ ಇದರಲ್ಲಿ ಬಂದುಬಿಟ್ಟು ಇಲ್ಲಿ ಒಂದು ಮೆನ್ಷನ್ ಇದೆ, ಮಾರ್ಕ್ ಇದೆ, ಅಂದರೆ ಇದರಲ್ಲಿ fifty M L, hundred M L ಈ ರೀತಿ ಇದೆ. ಇದರಲ್ಲಿ ನೀರು ಹಾಕ್ಬಿಟ್ಟು ಈ ಗ್ಲಾಸಿಗೆ ನಾನು ಈ ರೀತಿಯಾಗಿ ನಾನು ಮಾರ್ಕ್ ಮಾಡಿಟ್ಟಿದ್ದೇನೆ. ಅಂದರೆ ಎಷ್ಟು ಬರುತ್ತೆ ಅಂತೇಳಿ. ಅಂದರೆ ನಮಗೆ ಒಂದು ಎಮ್ ಫಿಫ್ಟಿ ಎಮ್ ಎಲ್ ಅಂದರೆ ನಾವು ಈ ಥರ ಇದರಲ್ಲಿ ಪ್ಯಾಕೆಟಲ್ಲಿ ನೋಡ್ತೇವೆ. ಸೊ ಎಷ್ಟಾಗುತ್ತೆ ಅಂತ ನೋಡೋಣ, ಅಂದರೆ ಟೀ ಮಾಡ್ಬೋದು ಅಂತ ನೋಡೋಣ. ಸೊ ನೋಡಿ, ಇವಾಗ ಏನು ಮಾಡ್ತಿದ್ದೇನೆ ಅಂದರೆ, ನೋಡಿ ಈ ಥರ ಗ್ಲಾಸ್ ಎತ್ಕೊಂಡಿದ್ದೇನೆ ನೋಡಿ, ಇದಕ್ಕೆ ಈ ಥರ ಹಾಳಾಗ್ತಾ ಇದೆ ನೋಡಿ. ಕರೆಕ್ಟಾಗಿ ನೋಡಿ, ಆ ಲಬ್ಬರ್ ಮಾರ್ಕ್ ಇದೆಯಲ್ಲ, ಹಾಂ ನೋಡಿ ಇವಾಗ ನೋಡಿ
Hello.
ನೋಡಿ ಇವಾಗ ಈ ರಬ್ಬರ್ ಇದೆಯಲ್ಲ, ಅದಕ್ಕೆ ಕರೆಕ್ಟಾಗಿ ನಾವು ಫಿಫ್ಟಿ ಎಮ್ ಎಲ್ ಅಂತ ಮೆಜರ್ ಮಾಡಿ ಮಾಡೋಣ. ಸ್ವಲ್ಪ ಜಾಸ್ತಿ ಇತ್ತು. ಹಾಂ ನೋಡಿ ಇವಾಗ ಬಂದುಬಿಟ್ಟು ಕರೆಕ್ಟಾಗಿದೆ ನೋಡಿ. ಇದು ಬಂದುಬಿಟ್ಟು ಇಷ್ಟು ಹಾಲು ಬಂದುಬಿಟ್ಟು ಇವಾಗ ನೋಡಿ ಇಷ್ಟು ಹಾಲು ಬಂದುಬಿಟ್ಟು ಎಷ್ಟ ಕೊಟ್ಟಿದ್ದಾರೆ ಅಂದರೆ, ಇದರಲ್ಲಿ ಬಂದುಬಿಟ್ಟು ಮಾಮೂಲಿ ಬಂದುಬಿಟ್ಟು ಇದರಲ್ಲಿ five hundred five hundred M L ಬರ್ತಿತ್ತು. ಇವಾಗ ಅದಕ್ಕೆ ಇಷ್ಟು ಹಾಲು ಬಂದುಬಿಟ್ಟು ಎಕ್ಸ್ಟ್ರಾ ಕೊಡ್ತಿದ್ದಾರೆ. ಅಂದರೆ ಇದಕ್ಕೆ ಬಂದುಬಿಟ್ಟು ಎರಡು ರೂಪಾಯಿ. ಸೊ ಇದರಲ್ಲಿ ಏನು ಈ ಒಂದು ಹಾಲಿನ ಪ್ಯಾಕೆಟಲ್ಲಿ ಏನು ಮೋಸ ಏನಿಲ್ಲ, ಕರೆಕ್ಟಾಗುತ್ತೆ. ಅಂದರೆ ಒಂದು ಒಂದೊಂದು ಎಮ್ ಎಲ್ಗೆ ಇಷ್ಟಿಷ್ಟು ರೂಪಾಯಿ ಅಂತ ಬೀಳುತ್ತೆ. ಅಂದರೆ ಇವಾಗ ಮೋಸ್ಟ್ಲಿ ಒಂದು ಎಮ್ ಎಲ್ಗೆ ಫೋ ಝೀರೋ ಪಾಯಿಂಟ್ ಫೋರ್ ಫೋರ್ ಅಂತ ಈ ಥರ ಬರ್ ಬರುತ್ತೆ. ಆವಾಗ ಫಿಫ್ಟಿ ಎಮ್ ಎಲ್ಗೆ ನೋಡಿ ಎರಡು ರೂಪಾಯಿ ಪಕ್ಕ ಆಗುತ್ತೆ. ಸೊ ನನ್ನ ಪ್ರಕಾರ ಏನಂದರೆ ಎರಡು ರೂಪಾಯಿ ಜಾಸ್ತಿ ಮಾಡಿದರೆ ಏನು ಅಂದರೆ ನಮಗೇನು ನಷ್ಟೇನಿಲ್ಲ. ಸೊ ಇಷ್ಟೊಂದು ಹಾಲು ಇವಾಗ ಎಕ್ಸ್ಟ್ರಾ ಬರುತ್ತೆ. ಇದರಲ್ಲಿ ನಮಗೆ ನೋಡೋಣ, ಒಂದು ಒಂದು ಟೀ ಮಾಡೋಣ ಅಂತ, ಟೀ ಮಾಡ್ಬೋದು ಅಂತ ನೋಡೋಣ. ಅಂದರೆ ಫಿಫ್ಟಿ ಎಮ್ ಎಲ್ ಮಿಲ್ಕಲ್ಲಿ ನಮಗೆ ಟೀ ಮಾಡ್ಬೋದು ಅಂತ ನೋಡೋಣ. ಇವಾಗ ನೋಡಿ, ಇದು ಫಿಫ್ಟಿ ಎಮ್ ಎಲ್, ಇದಕ್ಕೆ ಇನ್ನು ಇನ್ನೊಂದು ಫಿಫ್ಟಿ ಎಮ್ ಎಮ್ ಎಲ್ ನೀರು ಹಾಕಿಬಿಟ್ರೆ ಒಂದು ಕರೆಕ್ಟಾಗಿರೋ ಈ ಕಪ್ಪಲ್ಲಿ ಟೀ ಆಗುತ್ತೆ, ಸ್ಟ್ರಾಂಗ್ ಆಗಿರೋ ಟೀ ಆಗುತ್ತೆ. ನೋಡಿ, ಇವಾಗ ನಾನು ಇದಕ್ಕೆ ಈ ರೀತಿ ಹಾಕ್ತಿದ್ದೇನೆ. ನೋಡಿ, ಇವಾಗ ಇಷ್ಟು ಹಾಲಿದೆ ನೋಡಿ. ಇದರಲ್ಲಿ ಬಂದ್ಬಿಟ್ಟು ನಮಗೆ ಟೀ ಮಾಡ್ಬೋದು. ಅಂದರೆ ಸರ್ಕಾರ ಬಂದ್ಬಿಟ್ಟು ಏನು ಇವಾಗ ಹಾಲಿನ ರೇಟ್ ಜಾಸ್ತಿ ಮಾಡಿದೆಯಾ, ಅದರಲ್ಲಿ ಫಿಫ್ಟಿ ಎಮ್ ಎಲ್ ಜಾಸ್ತಿ ಕೊಡ್ತಾ ಇದೆ. ಸೊ ಹೀಗಾಗಿ ಕಸ್ಟಮರ್ಗೇನು ಮೋಸ ಏನಿಲ್ಲ. ಸೊ ಚೆನ್ನಾಗಿದೆ, ಓಕೆನಾ? ಸೊ ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದ್ದಲ್ಲಿ ನಮ್ಮ ವಿಡಿಯೋಕ್ಕೊಂದು ಲೈಕ್ ಕೊಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಈ ಥರ ನೋಡಿದ್ರಲ್ಲ ನೀವು, ಇನ್ನು ಏನಾದರೂ ಸ್ಟ್ರೈಕ್ ಗೀಕ್ ಏನಾದರೂ ಮಾಡ್ತಿದ್ರೆ ಏನು ಪ್ರಯೋಜನ ಇಲ್ಲ. ಬಟ್ ಇದರಲ್ಲಿ ಏನು ಅವರು ಕೊಡ್ತಿದ್ದಾರ ಅದು ಕರೆಕ್ಟಾಗಿದೆ. ಸೊ ಇದರಲ್ಲಿ ಬಂದುಬಿಟ್ಟು ಮೊದಲು ಐನೂರು ಎಮ್ ಎಲ್ ಬರ್ತಿತ್ತು, ಇವಾಗ ಐನೂರ ಐವತ್ತು ಎಮ್ ಎಲ್ ಬರ್ತಿ ಬರ್ತಿದೆ ಪ್ರತಿಯೊಂದು ಇದರಲ್ಲಿ. ಯಾವುದ್ರಲ್ಲಿ ಅವರು ಎಕ್ಸ್ಟ್ರಾ ಮಾಡಿದಾರ ಸೊ ಅದರ ಅದರ ಅನುಸಾರವಾಗಿ ಅವರು ರೇಟ್ ಕೊಟ್ಟಿದ್ದಾರೆ. ಸೊ ಅದಕ್ಕೋಸ್ಕರ ನನ್ನ ತಲೆಯಲ್ಲಿ ಕೂಡ ಇತ್ತು, ಯಾಕಪ್ಪ ಫಿಫ್ಟಿ ಎಮ್ ಎಲ್ಗೆ ಎರಡು ರೂಪಾಯಿ ಯಾಕೆ ಕೊಡ್ತಾ ಇದ್ದಾರೆ ಅಂತ ನಾನು ಯೋಚನೆ ಮಾಡ್ತಿದ್ದೆ. ಮತ್ತು ನಾನು ಇವಾಗ ಅದನ್ನು ಕ್ಯಾಲ್ಕುಲೇಷನ್ ಮಾಡುವಾಗ ಕರೆಕ್ಟಾಗಿದೆ, ಓಕೆನಾ? ಸೊ ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದ್ದಲ್ಲಿ ನಮ್ಮ ವಿಡಿಯೋಗೆ ಒಂದು ಲೈಕ್ ಕೊಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.